ಸರ್ ಹುಡುಗಿ ನೋಡಿ ಎಷ್ಟು ಚೆನ್ನಾಗಿದೆ. ಬಂದ ಹನ್ನೆರಡು ಎರಡು.
ಹೌದಣ್ಣ.
ಹುಡುಗಿ ಮಸ್ತ್ ಅವಳೆ.
ಅಣ್ಣ, ಹಳ್ಳಿ ಹುಡುಗಿ ಅಣ್ಣ, ತುಂಬಾ ರೇಗಿಸ್ಬಿಟ್ರಿ.
ಬಿಡ ಬಿಡ ಬಿಡ, ಏಯ್
ಸುಮ್ಮನೆ ಮೈ ಮೇಲೆ ಬಂದಿದ್ದಣ.
ಏ ಬಲ್ಬಲ್ ಮಾತಾಡಕ್ಕಿಲ್ವಾ?
ಮೇಡಮ್ ಬಿಡಲೇ. ಏ ಹುಡುಗಿ ನೋಡು ಎಷ್ಟು ಸಖತ್ತಾಗದಾಳೆ.
ಮಚ್ಚ
ಹಾಯ್ ಮೇಡಮ್, ಏನ್ ಚೆನ್ನಾಗಿದ್ದೀರಾ?
ಅವರು
ಯಾರ್ ನೀವೆಲ್ಲ?
ಹಾ ಮೇಡಮ್, ನಾವು ಸಿಟಿಯಿಂದ ಬಂದಿರೋ
ಇದೆಲ್ಲ ನಮ್ದೇ.
ಅಷ್ಟೇ.
ಓ, ಈ ಜಾಗ ನೋಡಕ್ ಬಂದ್ರಾ?
ಹೌದು,
ಹೌದು,
ಮತ್ ಜಾಗ ನೋಡ್ಕೊಂಡ್ ಹೋಗ್ರಿ, ಅವ್ರ ಇವ್ರನ್ನೆಲ್ಲ ಯಾಕ್ ಮಾತಾಡ್ಸೋದು?
ಜಾಗ ನೋಡೋ ಜಾಗದಲ್ಲಿ ಇನ್ನೊಂದ್ ಕ್ಯೂಟ್ ಆದ ಸುಂದರ ಸಿಕ್ಳು, ಅದಕ್ಕೆ ಮಾತಾಡ್ತಾ ಇದೀವಿ.
ಎಂದು ಹುಡುಗರ್ನ ಕಂಡೇ ಇಲ್ಲ ಅಂತ ಕಾನ್ಸುತ್ತಲ್ಲ.
ಜಗಾನು
ಅದಕ್ಕೆ ನೋಡ್ತಾ ಇರ್ತಾನೆ
ಕರೆಕ್ಟು, ಜಗಾನು ಸುಂದರವಾಗಿದೆ, ಹುಡುಗಿನೂ ಸುಂದರವಾಗಿದ್ದಾಳೆ.
ಅಲ್ಲ ಮಚ್ಚ?
ಹೌದು
ಹಾ,
ನಿಮ್ ಮನೆಯೊಳಗ್ ಯಾರು ಹೆಣ್ಮಕ್ಳಿಲ್ಲ?
ಇದ್ದಾರೆ, ಆದ್ರೆ ನಮ್ಗ್ ವೈಫ್ ಆಗೋರು ಯಾರಿಲ್ಲ.
ಓ, ಅಂದ್ರ ನಿಮ್ ಹೆಂಡತಿನ ಹುಡ್ಕೊಂಡು ಹೊಲ್ದಾಗ ಬಂದಿರಿ.
ಕರೆಕ್ಟ್ ಕರೆಕ್ಟ್ ಆಗಿ ಹೇಳಿದ್ರು
ಇಲ್ಲಿ ಯಾರು ಹೆಂಡತಿ ಆಗೋರ್ ಇಲ್ರಿ, ಅರ್ಥ ಮಾಡ್ಕೊಂಡು ಹೋಗೋದ್ ಕಲೀರಿ, ಮರ್ಯಾದೆ ಉಳಿತೈತಿ.
ಮೇಡಮ್. ನೀವು ನೀವು
ಹ್ಮ್, ನಾನು ಎನಿಮಿ ಆಗ್ಬೋದು ಅಷ್ಟ.
ಅದ ನನಗ್ ಲವರ್ ಆಗ್ಬೋದಲ್ಲ
ಕನಸ್ಕಾನ ಹಗಲು ರಾತ್ರಿ ಕೂಡ
ನನಗೆ ಹೆಂಡತಿ ಆಗ್ಬೋದಲ್ಲ?
ಕನಸ್ ಕಣ್.
ನೀನು ಕೂಡ ಹಗಲು ರಾತ್ರಿ ವರ್ಷ ಮಂಡ್ಲೆ ಕನ್ಸ್ಕೊಂಡ ನೋಡು, ನಿಮ್ ಮರ್ಯಾದೆ ಉಳಿಬೇಕು, ಹಲ್ಲು ಉಳಿಬೇಕು ಅಂತಂದ್ರ ಮೊದಲು ಜಾಗ ಖಾಲಿ ಮಾಡ್ರಿ. ನೀವೇನೋ ಸಿಟಿಯಿಂದ ಬಂದಿರ್ಬೋದು, ನಾವು ಹಳ್ಳೆನವ್ರು. ಒಂದ ಮಾತಿರ್ತದ ನಮ್ ಕಡೆ, ನಾಲ್ಕ್ ನಾಲ್ಕ್ ಮಾತೆಲ್ಲ ಮಾತಾಡಕ್ ಬರಂಗಿಲ್ಲ.
ಅಲ್ಲೋ ಅಣ್ಣ, ಅವಾಗ ಹೇಳಿದೆ ನಿನಗೆ ಕಾರಲ್ಲಿ ಕುತ್ಕ ಹಾಕಿದಾಗ.
ಅವು
ಏಯ್ ಇರ ಮಚ್ಚ, ಇರ.
ಯಾಕೆ ಮೇಡಮ್ ನಿಮಗ್ ಮನಸ್ಸಿಲ್ವಾ?
ಹೃದಯ ಇಲ್ವಾ?
ಹಾರ್ಟ್ ಇಲ್ವಾ?
ಪ್ರೀತಿ ಆಗಲ್ವಾ?
ಎಲ್ಲಾ ಐತಿ, ಆದ್ರ ಹಾದಿ ಹೋಗೋರಿಗ್ ಕೊಡ್ಬಾರ್ದು ಅಂತ ಡಿಸೈಡ್ ಆಗೈತಿ.
ಅದೇ
ನಾವೇನ್ ಹಾದಿ ಹೋಗೋರಲ್ಲ, ಇಲ್ಲೇ ಹೊಲ ನೋಡಕ್ ಬಂದವ್ರು.
ಹೊಲದ ಜೊತೆ ಸುಂದರವಾದ ಹುಡುಗಿ ಕಂಡು ನೋಡಕ್ ಬಂದ್ವಿ.
ಹೊಲ ನೋಡ್ರಿ, ನೋಡ್ಕೊಂಡು ದಾರಿ ಹಿಡೀರಿ, ಇಲ್ಲ ಅಂದ್ರ ಮನಿ ಒಳಗ್ಲವ್ರನ್ನ ಹೊರಗ್ ಕರಿಬೇಕಾಗತ್ತ, ಬಾಯನ್ ಹಲ್ ಉದುರ್ಬೇಕಾಗತ್ತ.
ಕರೀರಿ ನೋಡೋಣ, ಅದು ಯಾರು ಬರ್ತಾರ ನೋಡೋದು ನಾವು.
ಭಯ ಇವ್ರಿಗೆ, ಇವ್ರಿಗೆ ಭಯ, ಎಲ್ಲೋ ಹೊರಗ್ ಬಂದ್ಬಿಡ್ತಾರೆ, ನಾವೆಲ್ಲ ಏನ್ ಮಾಡ್ತೀವಿ ಅಂತ ಭಯ.
ಅಯ್ಯೋ, ನೀವೆಲ್ಲ ಭಾಳ್ ಭಾಳ್ ಅಂದ್ರ ಭಾಳ್ ತಪ್ಪ್ ಅನ್ಕೊಂಡಿರಿ. ನಾವು ಪಕ್ಕಾ ಜವಾರಿ ಸೀಮಿ ಹುಡುಗಿ ಅದೀನಿ, ಯಾರನ್ನೂ ಕರಿಯೋದು ಬೇಡ, ನಾ ಒಬ್ಬೇಕ್ನ ಸಾಕ್ ನಿಮಗ. ನಾಚಿಕೆ ಮಾನ ಮರ್ಯಾದೆ ಅನ್ನೋದಿತ್ತಂದ್ರ ಹೊಟ್ಟಿಗೆ ಏನಾರ ಅನ್ನನ ತಿಂತಿದ್ರಂದ್ರ ಬಂದ್ ದಾರಿ ಹಿಡ್ಕೊಂಡ್ ಹೋಗುದ್ ಕಲೀರಿ.
ನಾವ್ ಅನ್ನ ತಿನ್ನೋದಿಲ್ರಿ, ಅನ್ನ ಸಾರು ತಿಂತೇವಿ.
ಓ ಓ ಅಂದ್ರ ನಿಮಗ್ ಮಾನ ಮರ್ಯಾದೆ ಅನ್ನೋದ್ ಮಾರ್ಕೊಂಡ್ಬಿಟ್ಟಿರಿ ಅಂತ ಅರ್ಥ ಆತು.
ನಾವು ಫಾಸ್ಟ್ ಫಾಸ್ಟ್ ಫುಡ್ ಅಂತಾರಲ್ಲ ಅದ್ ತಿಂತೀವಿ. ಎಲ್ಲಿರುತ್ತೆ ಮೇಡಮ್ ಮಾನ ಮರ್ಯಾದೆ? ಊರಾಚೆ, ಸೌಂದರ್ಯ
ಅಯ್ಯೋ, ನಿಮ್ ನೋಡಿರ ಗೊತ್ತಾಗತೈತಿ ಬಿಡ್ರಿ.
ಏನಾದ್ರು ಸಿಗುತ್ತಾ?
ಅಲ್ಲ, ನಿಮ್ ನೋಡಿರ ಗೊತ್ತಾಗತೈತಿ.
ಹಳ್ಳಿ ಆಚೆ.
ಅಲ್ಲಲ್ಲ, ಎಲ್ಲಾದ್ರೂ ಸಿಗುತ್ತಾ ಹೇಳಿ, ಒಂದ್ ಕೆಜಿ ತರ್ತೀನಿ.
ಏನ್ ಮಾನ ಮರ್ಯಾದಿನ?
ಹ್ಮ್
ಹೋಗ್ ನಿಮ್ ಅಪ್ಪ ಅಮ್ಮನ್ ಕೇಳ್ರಿ, ಹೇಳ್ತಾರ ಅವ್ರು ಮಾನ ಮರ್ಯಾದೆ ಎಲ್ಲೈತೆ ಅಂತ.
ಅದು ಗೊತ್ತಿ ಬಿಡಿ ಮೇಡಮ್, ಏನ್ ಲವ್ ಮಾಡತ್ತಪ್ಪ ರವಿ ಸರ್ ಹೇಳಿಲ್ವಾ?
ಲವ್ ಮಾಡೋದ್ ತಪ್ಪು ಅಂತ ನಾ ಹೇಳ್ತಿಲ್ಲ.
Correct. ಅಂದ್ರೆ
ನಿಮಗ್ ಇಷ್ಟ ಆದವ್ರನ್ನ, ನಿಮ್ಮನ್ ಯಾರ್ ಇಷ್ಟ ಪಡ್ತಾರಲ್ಲ ಅವ್ರನ್ನ ಲವ್ ಮಾಡ್ಬೇಕ. ಹಾದಿ ಬೀದಿ ಸಿಕ್ ಹುಡುಗಿಯರಿಗೆಲ್ಲ ನಿಂತ್ಕೊಂಡ್ I love you I love you ಅಂತ ಹೇಳಿ ರವಿಚಂದ್ರ ಆಗೋ ಬದ್ಲಿ ಉಪೇಂದ್ರ ಆದ್ರೂನು ಒಪ್ಕೋತಾರ ಹುಡುಗಿಯರು. ಸ್ವಲ್ಪ ನಿಮ್ಗೆ ಇಷ್ಟ ಆದವ್ರ ಹೋಗ್ರಿ.
ಅಲ್ಲ ಮೇಡಮ್, ಒಂದ್ ಒಂದ್ಸಲ ನಿಮಗೂ ಮನ್ಸ ಹೋದಲ್ಲ ನನ್ನ ಮೇಲೆ.
ಯಪ್ಪ, ಸತ್ಯವಾಗ್ಲೂ ಹೇಳ್ತೀನಿ, ನಿಮ್ ಮೂರ್ ಜನನು ನಾನು ಒಪ್ಪುದು ಇಲ್ಲ, ನಮ್ಮ ಅಪ್ಪನೂ ಒಪ್ಪಂಗಿಲ್ಲ, ನೆನ್ಪಿರ್ಲಿ.
ಮೇಡಮ್, ನೀವು ನೀವು ನಮ್ಮನ್ನ ಇಷ್ಟಪಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು ಹೇಳಿ?
ಏನ್ ಮಾಡ್ಬೇಕು ಅಂದ್ರ ಈ ಸಿಟಿ ಅವತಾರನ ಬಿಟ್ಟು ಹೊಲ ನೋಡಕ್ ಬಂದಿರಲ್ಲ, ಈ ಹೊಲದೊಳಗ ರೈತನಂಗ ಟವೆಲ್ ಸುತ್ಕೊಂಡು ನಡ ಬಗ್ಗಿಸಿ ಕೆಲ್ಸ ಮಾಡ್ಬೇಕು.
ಹಾ ಹಾ ಹಾ
ಅದನ್ನ ನಮ್ಮಪ್ಪ ನೋಡಿ ನಿಮ್ಮನ್ನ ಒಪ್ಕೋಬೇಕು.
ಅಂದ್ರೆ ನೀವು ನಮ್ಗೆ ಒಪ್ಕೊಂಡ್ರ ಅಂತ ಆಯ್ತು, ಪ್ರೀತಿ ಆಯ್ತು, ಲವ್ ಆಯ್ತು,
ನಾನಲ್ಲ
ಮಚ್ಚಾ, ಆ ಮಾವ ಎಲ್ಲಿ?
ಹೊಲ ಏಕೆ ಬಿಡಿಯೋ ಬಾವ.
ನಾನಲ್ಲ ಒಪ್ಕೊಂಡಿದ್ದು, ನಮ್ಮಪ್ಪ ಒಪ್ಕೋಬೇಕು ಅಂತ ಹೇಳಿದ್ದು.
ಅಂದ್ರೆ ಅಪ್ಪನ್ಗೆ ಒಪ್ಸಿದ್ರೆ ಮಗಳು ಒಪ್ಕೊಂಡ್ಬಿಡ್ತಾಳೆ.
ನಮ್ಮಪ್ಪ ಅಟ್ ಸರಲ್ ಒಪ್ಕೊಳ್ಳಲ್ಲ ಬಿಡ್ರಿ.
ನಾವ್ ಒಪ್ಪಿಸ್ತೀವಿ ಬಿಡಿ.
ನಮ್ಮ ಹತ್ರ ಕೆಪಾಸಿಟಿ ಇದೆ ಬಿಡಿ.
ಸರಿ, ಹಂಗಿದ್ರೆ ಅವಾಗ ಒಂದ್ ಸ್ವಲ್ಪ ಕೆಲ್ಸ ಮಾಡ್ರಿ ನೋಡೋಣ.
ಏನ್ ಮಾಡ್ಬೇಕು ಮೇಡಮ್?
ಹಾ, ಕಳೆ ಕೇಳ್ರಿ ಹೋಗಿ.
ಕಳೆ
ಹೇಳೇನಾ
ಹ್ಮ್,
ಕಳೆ ಅಂದ್ರೆ ಏನ್ ಮಗ?
ಅಂದ್ರೆ
ಇದ ಗೊತ್ತಿಲ್ಲ ನಿಮ್ಗ, ಇನ್ ನಮ್ಮಪ್ಪನ ಅದ್ ಹೆಂಗ್ರಿ ಒಪ್ಪಿಸ್ತೀರಿ?
ನೀವ್ ಇದಿರಲ್ರಿ ಹೇಳ್ಕೊಡಾಕ.
ಹ್ಮ್, ನನಗ್ ಇದೆಲ್ಲ ಆಗಲ್ಲ, ನನಗ್ ಟೈಮ್ ಇಲ್ಲ, ದಾರಿ ಬಿಡ್ರಿ.
ಮೇಡಮ್ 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 ಒಂದ್ ನಿಮಿಷ
ಮೇಡಮ್ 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 ಅದೇನು ಟ್ರ್ಯಾಕ್ಟರ್ ಅಲ್ಲ, ಅದೇನಕ್ಕೆ ಯೂಸ್ ಮಾಡ್ತೀರಾ ಹೊಲದಲ್ಲಿ?
ಹ್ಮ್, ನಾವ ಸುಮ್ನ ಕುತ್ಕೊಂಡ್ ಅಡ್ಡಾಡಕ ಅದೇ ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕ್ರಿ ಹೊಲ್ ಕಡೆ ಬರ್ತೀರಿ ನೀವು?
ನೋಡಿ ಮೇಡಮ್, ನೀವು ಪ್ರಶ್ನೆ ಕೇಳಿದ ಉತ್ತರ ಯಾವ ರೀತಿ ಕೊಟ್ರಿ?
ನಿಮ್ಗೆ ಇದ ರೀತಿನ ಕೊಡ್ಬೇಕಲ್ಲ.
ಈಗ ನಾವು ಕೇಳಿರೋ ಪ್ರಶ್ನೆ ನೀವು ಉತ್ತರ ಅದೇ ಕೊಟ್ರೆ ನಾವು ಅದೇ ರೀತಿ ಮಾತಾಡ್ತಾ ಇದೀವಿ. ಮೇಡಮ್, ನಿಮ್ಮ ಅಪ್ಪನ್ ನಿಮ್ಮ ಅಪ್ಪಾಜಿ ಏನ್ ಹೆಂಗ್ ಒಪ್ಪಿಸ್ಬೇಕಂದ್ರೆ ನಮ್ಗೆ ಗೊತ್ತಿದೆ, ನಮ್ಮ ಹತ್ರ ದುಡ್ಡಿದೆ, ದೌಲತ್ತಿದೆ, ದುಡ್ಡು ಕೊಡ್ತೀವಿ, ಏನ್ ಕೊಡಿ ಅಂದ್ರೆ ಕೊಡ್ತಾರೆ, ಯಾರು ಕೊಡಲ್ಲ?
ಓಹೋ ಹೋ ಹೋ, ದುಡ್ಡಿನ ದೌಲತ್ತಿನ ಮೇಲೆ ಇಲ್ಲಿಗ್ ಬಂದಿರಿ.
ಆ ಕರೆಕ್ಟ್.
ಆ, ನಾವೆಲ್ಲ ದುಡ್ಡಿನ ದೌಲತ್ತಿನ ನಂಬೋರಲ್ರಿ, ಭೂಮಿ ತಾಯಿ ನಂಬ್ಕೊಂಡ್ ಜೀವನ ಮಾಡಾತೀವ್ ನಾವು.
ಇವಾಗ ಏನ್ ಮೇಡಮ್, ನೀವು ನಮ್ಗೆ ಇಷ್ಟ ಆಗಿದ್ದೀರಾ, ಮೂರ್ ಮಂದಿದಲ್ಲಿ ಯಾರಿಗಾದ್ರೂ ಇಷ್ಟ ಪಡ್ತಿದ್ರೆ ಹೇಳಿ, ಇಲ್ಲ ಅಂದ್ರೆ
ಮೂರ್ ಮಂದಿನೂ ನನ್ನೊಬ್ಬಕಿನ ಇಷ್ಟ ಪಡಾತ್ತೀರಾ?
ನೀವು ಇಷ್ಟ ಪಡ್ಬೇಕಲ್ಲ ಮೇನ್ಲಿ.
ಅಲ್ಲ, ಮೂರ್ ಮಂದಿ ಏನು ನನ್ನೊಬ್ಬಕಿನ?
ಅದು ಹೇಳ್ತೀನಿ ಕೇಳಿ, ಅವನ್ ಇಷ್ಟಪಟ್ರೆ ನೀವು ನಮ್ಮ ತಂಗಿ
ಹಾ ಹ್ಮ್, ಆ ಆಪ್ಷನ್
ಇದು ಇದು ಮಾತು ಮಗ, ರಿಟರ್ನ್ ಹೊಡಿಬೇಡ, ರಿಟರ್ನ್ ಹೊಡಿಬೇಡ.
ಆಪ್ಷನ್. ನನಗ್ ಇಷ್ಟಪಟ್ರೆ ಅವನೇ ತಂಗಿ,
ಅಯ್ಯೋ,
ನಾನ್ ಇಷ್ಟ ಪಡ್ಲಿಲ್ಲ ಅಂದ್ರೆ ನಿಮ್ಗೆಲ್ಲರಿಗೂ ನಾನ್ ತಂಗಿ.
ಅದಕ್ ನಾವ್ ಒಪ್ಪಳಲ್ಲ.
ಹಾ, ಆಪ್ಷನ್ ಇಲ್ಲ ಮೇಡಮ್, ನಿಮ್ಗೆ ಆಪ್ಷನ್ ಇಲ್ಲ.
ಹಂಗಿದ್ರೆ ನಮ್ಮ ಅಪ್ಪನ ಒಪ್ಪಸ್ರಿ, ನಮ್ಮ ಅಪ್ಪನ ಒಪ್ಪಸ್ರಿ.
ಇವಾಗ ಇಲ್ಲಿ ನೋಡಿ ಮೇಡಮ್, ಮೂರ್ ಮೂರ್ ಬಟ್ಟಲ್ಲಿ ಒಂದ್ ಬಟ್ ಮುಟ್ಟಿ,
ಇದೇನೋ
ಇದು ಒಂಥರ ಮನಸ್ಸಿನ ಮಾತು. ಈ ಮೂರ್ ಜನ ಇದು ಒಂದ್ ಮುಟ್ಟಿ ಒಂದ್ ಏನಾದ್ರು ಹೇಳ್ತೀನಿ.
ಮಚಾ,
ಅಲ್ಲ ಅಲ್ಲ, ನೀನು ನೀನು ಅಲ್ಲ, ಇದು ನಾನು, ಇವಳು ನನ್ನನ್ನು ಇಷ್ಟಪಟ್ಲು.
ಹೇಳು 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 ಹೇಳು.
ನೀವಿಬ್ರು ಇವಾಗ ಇವಳಿಗೆ ಸಿಸ್ಟರು.
ಹಾ, ಆಕ್ಟಿಂಗ್ ಮಾಡ್ತಾ ಮಾಡ್ತಾ.
ಅವ್ರಿಗೆ ನಾವ್ ಸಿಸ್ಟರ್
ಹಾ
ಹಾ
ಅವ್ರು ನಮಗ್ ಸಿಸ್ಟರ್ ಆಗ್ಬೇಕು.
ಆಯ್ತು, ಇವಾಗ ಅವ್ರು ಒಂದ್ ಚಾಲೆಂಜ್ ಕೊಡ್ತಾರೆ, ನಾವ್ ಮಾಡೋಣ, ಮಾಡಿದ್ರು ಓಕೆನಾ ಮೇಡಮ್?
ಹಾ, ಏನ
ಹಾ, ಹೇಳಿ ಹೇಳಿ.
ನೀವು ನಮ್ಮನ್ನ ಇಲ್ಲ ನಿಮ್ಮನ್ನ ನಾವು ಇಷ್ಟಪಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು ಹೇಳಿ?
ನಾ ಹೇಳಿದ್ನಲ್ಲ, ಆ ಇದನ್ನೆಲ್ಲ ತೆಗೆದು ಈ ಸೈಡ್ ಹಾಕ್ರಿ ಸಾಕು, ಮತ್ತೇನು ಬೇಡ.
ಇಷ್ಟಪಟ್ರಾ? ಒಟ್ ಅದ್ ತೆಗೆದಿಲ್ಲ ಹಾಕ್ಬೇಕು.
ಹ್ಮ್, ಈ ಬಣ್ಮಿ ತೆಗೆದು ಈ ಸೈಡ್ ಹಾಕ್ರಿ.
ಹಾಕಿದ್ರೆ
ಹಾಕಿದ್ರೆ ನಮ್ಮ ಅಪ್ಪನವರೆಗೂ ಕರ್ಕೊಂಡ್ ಹೋಗ್ತೀನಿ.
ನಿಮ್ಗೆ ಇಷ್ಟ ಇಲ್ವಾ? ಅಂದ್ರೆ ನಾನು ಇಷ್ಟ ಅಂತ ಅರ್ಥ ಆಯ್ತು.
ನೋಡ್ರಿ, ನನಗ್ ಇಷ್ಟ ಕಷ್ಟಗಳು ಇಲ್ಲ ಇಲ್ಲಿ.
ಹ
ನಮ್ಮಪ್ಪ ಏನ್ ಹೇಳ್ತಾರೋ ಅದೇ ಫೈನಲ್. ನನ್ನೊಬ್ಳದೆಲ್ಲ ಇಡೀ ಹಳ್ಳಿಯನ್ ಹೆಣ್ಮಕ್ಳದು ಅಥವಾ ಯಾವ್ದೇ ತಂದೆ ತಾಯಿ ಇರ್ತಕ್ಕಂತ ಹೆಣ್ಮಕ್ಳ ಕೆಲ್ಸಾನೇ ಇಷ್ಟ. ಅಪ್ಪ ಅವ್ವ ಒಪ್ಪದಲ್ಲೇನ ಲಗ್ನ ಆಗ್ಬೇಕು ಅನ್ನೋದು.
ಓ ಹಿಂಗೆ ನೀವು ತಂದೆ ತಾಯಿಗೆ ತಕ್ಕ ಮಗಳು.
ಹ್ಮ್, ಪಿತೃವಾಕ್ಯ ಪರಿಪಾಲಕಳು.
ಏನ್ ಡೈಲಿ ಇಂಥ ಹುಡುಗಿಯರ್ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಪುಣ್ಯ ಮಾಡಿರ್ಬೇಕು.
ಪುಣ್ಯ ಮಾಡಿರ್ಬೇಕು. ಕರೆಕ್ಟ್.
ಅದಕ್ಕೆ ಅಲ್ವಾ ನಾವು ಸಿಟಿ.
ನಮ್ ಸಿಟಿಲಿ ಹೆಂಗ್ ಮೇಡಮ್, ತಂದೆ ತಾಯಿನ ಕಾಲ್ ಕಸ ಮಾಡಿ ಹೋಗ್ಬಿಡ್ತಾರೆ.
ತುಂಬಾ ತಪ್ಪು ತಿಳ್ಕೊಂಡಿರಿ ನೀವು. ಕಾಲ್ ಕಸ ಮಾಡ್ತಿರೋದು ನಿಮ್ಮಂತ ಕೊಬ್ಬಿದ ಜನಗಳು ಮಾತ್ರ, ಎಲ್ಲರೂ ಅಲ್ಲ.
ಮೇಡಮ್, ನಾವ್ ಏನ್ ಅರ್ಥ ಮಾಡಕ್ ಬಂದ್ವಿ ಅಂದ್ರೆ, ನಿಮ್ಗೆ ಒಂದ್ ಪ್ರಶ್ನೆ ಕೇಳಕಂತ ಬಂದ್ವಿ ನಾವ್ ಮೂರ್ ಜನನು.
ಹ್ಮ್
ಏನ್ ಹೇಳ್ತಾರ ನೋಡೋಣ ಅಂತ ನಾವ್ ಮಾತಾಡ್ಕೊಂಡ್ ಬಂದ್ವಿ ಬಿಫೋರ್. ಅದಕ್ಕೆ ನಿಮ್ ಮಾತುಗಳನ್ನ ತಿಳ್ಕೊಂಡ್ವಿ, ಅಂದ್ರೆ ತಂದೆ ತಾಯಿಗ್ ಮಗಳು ಹೆಂಗಿರ್ಬೇಕು ಅಂತ.
ಹೌದಾ, ಇದೆಲ್ಲ ಮಾಡಿದ ಆಕ್ಟ ನೀವು?
ಆ ಇದು ಇವಾಗ ನೋಡಿ, ನಮ್ ಸಿಟಿಯಲ್ಲಿ ಎಲ್ಲಾರ್ಗು ಅಂತ ಹೇಳ್ತಾ ಇಲ್ಲ, ಕೆಲವು ಮಂದಿ ಏನಿದ್ದಾರೆ ತಂದೆ ತಾಯಿ ಪ್ರೀತಿಗೆಲ್ಲ ಮರ್ತು ಅವರೆಲ್ಲ ಬೇಡ ನಮ್ದೇ ನಮ್ದು ಹೆಚ್ಚಿಗೆ ಅಂತ ಹೇಳಿ ಅವ್ರು ಹೋಗಿ ಎಲ್ಲಾ ಬೇಜಾನ್ ಪ್ರಾಬ್ಲಮ್ ಮಾಡ್ಕೊಂಡು ಮತ್ ನೆಕ್ಸ್ಟ್ ನಮ್ಮಪ್ಪ ನಮ್ಮ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಲವ್ ಮಾಡ್ಲಿ, ಪ್ರೀತಿ ಮಾಡೋದ್ ತಪ್ಪಿಲ್ಲ, ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಅಪ್ಪ ನಾನು ನಿಮ್ಗೆ
ಸಾರಿ, ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ.
ಏ ಬಿಡು ಮಗ ಮೊಬೈಲ್, ನೀನು ಲವ್ ಲವ್
ಇಷ್ಟಪಟ್ಟಿದ್ದೀನಿ ಹೇಳ್ಕೋಬೋದಿತ್ತು.
ಇರಪ್ಪ, ಯಾರೋ ಫೋನ್ ಮಾಡ್ತಾವ್ರೆ.
ಇರಮ್ಮ ಮಾತಾಡ್ತಾ ಇದ್ದೀನಿ, ನೀವೇನ್ ನಡ್ಬರ್ಕಲ್ಲಿ ಕರೆಕ್ಟ್ ಅಲ್ಲ ಮೇಡಮ್? ನಿಮ್ಮಂತ ಹುಡುಗಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು.
ಹಾ ನಿಜ.
ಅದಕ್ಕೆ ನಾವು ಮಾಡಿ ತಮಾಷೆನೆ ಅನ್ಕೊಳ್ಳಿ, ನಿಮ್ ಪ್ರೀತಿನ ಒಪ್ಕೊಂಡ್ಬಂದು.
ಅಲ್ಲ, ಇದು ತಮಾಷೆನೆ ಅಂತ ಗೊತ್ತಾಯ್ತು, ನೀವಿನ್ ಹೊರಡಿ.
ಬೇಕಂದ್ರೆ ಇಷ್ಟ ಆದ್ರೆ ಲವ್ ಮಾಡ್ಬೋದು, ನಾನ್ ಖಾಲಿ ಇದೀನಿ.
ಇಲ್ಲ ಇಲ್ಲ, ಇಷ್ಟ ಇಲ್ಲ, ಸಾರಿ.
ಮೇಡಮ್ ಮೇಡಮ್
ನಮ್ಮಪ್ಪ ಹೆಂಗ್ ಹೇಳ್ತಾರೋ ಹಂಗೆ ಅಂತ ಸುಮ್ನೆ ಫೋರ್ಸ್ ಮಾಡ್ಬೇಡಿ.
ಆಯ್ತು, ನಿಮ್ಮ ಅಪ್ಪ ಎಲ್ಲಿದ್ದಾರೆ ಮೇಡಮ್?
ನಮ್ಮಪ್ಪ ಸಿಟಿಗೆ ಹೋಗಿದ್ದಾರೆ ಸಂತೆ ತರಕ್ಕೆ.
ನಂಬರ್ ಏನಾದ್ರು ಕೊಡ್ತೀರಾ
ಇಲ್ಲ ಸಾರಿ, ನಮ್ಮಪ್ಪ ಮೊಬೈಲ್ ಯೂಸ್ ಮಾಡಲ್ಲ.
ಇಷ್ಟ ಆಗಿ ಕೊಡ್ತೀರಾ?
ನಾನ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ ರೀ.
ಮಾಡಲ್ಲ.
ಮೇಡಮ್? ಒಂದ್ ಮೇಡಮ್
ಕೊಡಿ ಮೇಡಮ್, ಕೊಡಿ ಮೇಡಮ್.
ಅಲ್ಲ, ಇಷ್ಟೊತ್ತು ಆಕ್ಟ್ ಮಾಡ್ತಿದೀನಿ ಅಂತ ಹೇಳಿ ಮತ್ತೆ ಆಟ ಸ್ಟಾರ್ಟ್ ಮಾಡಿದ್ರೆ ನೀವು?
ಇಲ್ಲ ಇಲ್ಲ, ಸಾರಿ ಮೇಡಮ್. ಹಂಗೆ ಮೇಡಮ್ ಲವ್ ಆಯ್ತು, ಹೆಂಗಾದ್ರೂ ಆಗ್ಬೋದು ಲವ್.
ಓ, ಹೆಂಗಾದ್ರೂ ರಿಜೆಕ್ಟ್ ಆಗ್ಬೋದ್ರಿ.
ಹ್ಮ್ ಈಗ ನಾವು ಒಪ್ಸೋಣ ಮೇಡಮ್, ಒಪ್ಸಿದ್ರೆ
ಸಾರಿ, ನನಗ್ ಇದ್ರ ಬಗ್ಗೆ ಏನು ಮಾತಾಡಕ್ಕಾಗಂಗಿಲ್ಲ. ನೀವ್ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅಪ್ಪನ ಕಾಂಟ್ಯಾಕ್ಟ್ ಮಾಡ್ರಿ.
ಮಚ್ಚಾ ಬಿಡೋ, ಈ ಹಳ್ಳಿಯಲ್ಲಿ ಒಳೊಬ್ರೇನ ಸುಂದ್ರಿನ ಯಾರೋ ಸಿಗ್ತಾರ ಬಾ.
ಹಂಗಂದ ಮೇಡಮ್? ನೀವೇನ್ ಬಿಡಿ ಮೇಡಮ್, ತುಂಬಾ ಜನ ಅದಾರ ಅಂತ ಹೇಳಲ್ಲ, ಮೇಡಮ್ ಚೆನ್ನಾಗಿದ್ದಾಳು.
ಏ, ಇರ್ಲಿ ಬಿಡು ಮಚ್ಚ.
ಇಂಥ ಹುಡುಗಿ ಎಲ್ಲೂ ಸಿಗಲ್ಲ ಕಣೋ.
ಮಚ್ಚ ಆಟಿಟ್ಯೂಡ್ ನೋಡು ಮಚ್ಚ, ಹಳ್ಳಿ ಹುಡುಗಿ ಅಂತ
ಇರ್ಬೇಕ್ ಮಗ ಆಟಿಟ್ಯೂಡ್. ಹುಡುಗಿಯರ ಅಂದ್ಮೇಲೆ ಹುಡುಗಿಯರ ಅಂದ್ಮೇಲೆ ಆಟಿಟ್ಯೂಡ್ ಇರ್ಬೇಕು, ಇಂಥ ಆಟಿಟ್ಯೂಡ್ ಇರ್ಬೇಕು.
ಇಷ್ಟ ಇರ್ಬಾರ್ದು ಗುರು.
ನಂದು ನಂದಷ್ಟೇ, ನೀ ನಮ್ಮಪ್ಪ ಅವಾಗ ಇವಾಗಲ್ಲ ಹಿಂಗೆಲ್ಲ ಇರ್ಬಾರ್ದು. ಈ ತರ ಆಟಿಟ್ಯೂಡ್ ಇದ್ರೆ ಸೂಪರ್ ಆಗಿರ್ಬೇಕು.
ಗುರು, ಕೊನೆಯದಾಗಿ ಹೇಳ್ಸ್ಕೊತೀನಿ ಕೇಳ್ಕೊರಿ. ಬಂದಾರಿಗೆ ಸುಂಕ ಇಲ್ಲ ಅಂತ ರಿಟರ್ನ್ ನಿಮ್ ಕಾರ್ ಎತ್ಕೊಂಡ್ ಹೋಗ್ರಿ. ನಮ್ ಸುಮಾರ್ ಕೆಲ್ಸ ಅದಾವ ಇಲ್ಲಿ, ಸುಮ್ನೆ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ ನಂಗ.
ಏ ಬಾ ಬಾ ಮಗ, ಬಾ ಮಗ.
ಇರ್ಲಿ ಮಗ. ಅಪ್ಪಾಜಿ ಇಲ್ಲಿ ಸಿಟಿ ಹೋಗಿದಾರಾ
ಹ್ಮ್, ಹೋಗ್ರಿ. ಗೆಟ್ ಔಟ್ ಅಂತ ಹೇಳಿಕತ್ತೀನಿ,
ಬಾ ಮಚ್ಚ, ಯಾಕೋ ಸೀರಿಯಸ್ ಆಗೊಂಡ್ ಕಾಣ್ತಾ ಇದೆ ಬಾ.
ಮೇಡಮ್? ಮತ್ತೆ ಬರ್ತೀನಿ, ಬಾಯ್.
ತುಂಬಾ ತುಂಬಾ ಹುಡುಗಿ ತುಂಬಾ ರಾಗ ಮಾತಾಡ್ತಾಳೆ.
ಮತ್ತೆ ಬರ್ಬೇಡ್ರಿ, ಹೋಗ್ರಿ.
ಏನ್ ಮೇಡಮ್ ನೀವು?
ಬೆಳಿಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಹುಚ್ಚರು ಸವಾಸ ಆಗಿದ್ ಕೆಲ್ಸ ಕೆಲ್ಸನ ಬೇಡ.
ಬಾ ಮಚ್ಚ, ಯಾಕೋ ಸೀರಿಯಸ್ ಅನ್ಸ್ತಾ ಇದೆ.
ಈ ಅಜ್ಜ ಬೇರೆ ಅವ್ರ ಅಷ್ಟೊಂದ್ ಕಾಡಾಕತ್ತಿದ್ರ ಇಲ್ಲ ಅಂತಾನ. ಕಣ್ಣನ್ನು ಕೇಳಂಗಿಲ್ಲ, ಕಿವಿನೂ ಕೇಳಂಗಿಲ್ಲ, ಕಣ್ಣನ್ನು ಕಾಣಂಗಿಲ್ಲ ಅಜ್ಜಗ. ಸ್ವಲ್ಪ ಇದ್ದಿದ್ರ ಅವ್ರಿಗೆ ಉಗದ್ ಕಳಿಸ್ತಿದ್ದಿಲ್ಲ, ಸುಮ್ ಕುಂತ್ ಬಿಡುದು. ನಾನ್ ಇಲ್ಲ.